ಚರಂಡಿಗಳಲ್ಲಿ ಹೂಳು, ವಿದ್ಯುತ್ ಕಂಬಗಳಿದ್ದರೂ ಬೀದಿ ದೀಪಗಳಲ್ಲಿ ವಿಷಜಂತುಗಳ ಹಾವಳಿ. ಹೌದು, ಇದು ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ವಾಸ ಮಾಡುವ ಸುಮಾರು 80ಕ್ಕೂ ಹೆಚ್ಚು ಮನೆಗಳಿಗೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಉದ್ಯಾನವನ ನಿರ್ವಹಣೆ ಇಲ್ಲದೆ ಗಿಡಗಂಟೆಗಳು ಖಾಲಿ ನಿವೇಶನದಲ್ಲೂ ಬೆಳೆದ ಗಿಡಗಂಟೆ ಪೊದೆಗಳಲ್ಲಿ ಕುಡುಕರ ಹಾಗೂ ಅನೈತಿಕ ಚಟುವಟಿಕೆಗಳ ತಾಣಗಳಾಗಿವೆ.
ಎಲ್ಲ ಎಣ್ಣೆ ಹೊಡೆಯೋದು ಜಾಸ್ತಿ ಆಗಿದೆ ರೋಡ್ನಲ್ಲಿ, ಆಮೇಲೆ ಈ ಗಿಡದಲ್ಲಿ, ಆಮೇಲೆ ಅನಾವಶ್ಯಕ ಹೆಣ್ಮಕ್ಳು ಗಂಡು ಮಕ್ಳು ಬಡಿತ ಹುಡುಗಿಯರು ಎಲ್ಲ ಬಂದು ಎಲ್ಲ ಅನಾವಶ್ಯಕವಾಗಿ ಎಲ್ಲ ಗಿಡ ಮರ ಎಲ್ಲ ಸುಮ್ಮನೆ ಬೆಳೆದು ದಟ್ಟವಾಗಿ ಎಲ್ಲ ಸ್ಯಾದ್ರೆ ಆಗ್ಬಿಟ್ಟೈತೆ.
ನಗರಸಭೆಗೆ ಕುಡಿಯುವ ನೀರು, ಬೀದಿ ದೀಪ ಅಭಿವೃದ್ಧಿ ತೆರಿಗೆ ಕಟ್ಟಲಾಗುತ್ತಿದೆ. ರಾತ್ರಿಯಾದಂತೆ ಕತ್ತಲು ಆವರಿಸಿ ಇಲ್ಲಿನ ವಾಸಿಗಳು ಓಡಾಡದಂತಾಗಿದೆ.
ಅದಕ್ಕೋಸ್ಕರ
ಹೌಸಿಂಗ್ ಬೋರ್ಡ್ ಕಾಲೋನಿಯ ಜನರ ಸಮಸ್ಯೆಗಳನ್ನು ಅವರ ಬಾಯಿಂದಲೇ ಕೇಳಿ ಇಲ್ಲಿನ ದೃಶ್ಯಗಳನ್ನ ನೀವೇ ನೋಡಿ.
ಚರಂಡಿನಲ್ಲಿ ಹಾವು ಜಾಸ್ತಿ. ಈ ಚರಂಡಿ ಇದರಲ್ಲಿ ನೋಡೋಕ್ಕೂ ಆಗಲ್ಲ ಚರಂಡಿ. ನಾವೇನ ಈ 5 ವರ್ಷಕ್ಕೆ ನಾವೇ ಎಲ್ಲ ಸ್ವಂತಕ್ಕೆ ಬಂಡವಾಳ ಹಾಕೊಂಡು ಕ್ಲೀನ್ ಮಾಡ್ಸ್ಕೊಂತ ಇದೀವಿ.
ಕ್ಲೀನ್ ಮಾಡ್ಕೊಂಡು
ಗಬ್ಬು ನಾತ ಇಡೀ
ನಿಮ್ಮ ಹೆಸರು?
ಗಿಡಗಳೆಲ್ಲ ಭಾರಿ ಹೊಲ್ಸು ಸರ್. ಎಲ್ಲಿ ನೋಡಿದ್ರು ಕಸ ಕಡ್ಡಿ
ಸರ್, ನಿಮಿಷ ನಿಮಿಷ.
ಅದನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಯಾವುದೇ ಕೇಳೋಕ್ಕೋದ್ರೆ ನಾವಿಲ್ಲಿ ಆಗಲೇ 6 ವರ್ಷದಿಂದ
ಎಷ್ಟು ವರ್ಷದಿಂದ ವಾಸ ಮಾಡ್ತೀರಿ ಇಲ್ಲಿ? 6 ವರ್ಷದಿಂದ ವಾಸ ಮಾಡ್ತೀರಾ, ಆದರೆ ಇಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ.
ಏನಿಲ್ಲ ಸರ್.
ಮುನ್ಸಿಪಾಲ್ಟಿಯಿಂದ ಇದು ಬರಲ್ಲ ಕ್ಲೀನಿಂಗ್ ಮಾಡೋದು.
ನಾವು ಮುನ್ಸಿಪಾಲ್ಟಿ ಕೇಳಿದ್ರೆ ಇನ್ನೂ ಅದು ಪೂರ್ತಿ ನಮ್ಮ ಹ್ಯಾಂಡ್ ಓವರ್ ಆಗಿಲ್ಲ, ಕ್ಲೀನ್ ನೀವೇ ಮಾಡ್ಕೊಳ್ರಿ ಅಂತ ಕೇಳ್ತಾ ಇದಾರೆ ಸರ್.
ಹಾಂ ಹಾಂ ಮತ್ತು ಹ್ಯಾಂಡ್ ಓವರ್ ಆಗ್ದಲೇ ಕಂದಾಯ ಕಟ್ಸ್ಕೊಂಡ್ರಂತೆ.
ಕಂದಾಯ ಮಾತ್ರ 3 ವರ್ಷಕ್ಕೂ ಕಟ್ತೀವಿ ನಾವು,
ಹಾಂ, ಕುಡಿಯೋ ನೀರಿಂದ ಎಲ್ಲ ಕಟ್ತೀರಾ?
ಎಲ್ಲ ಕಟ್ತಾಯಿದ್ದೀವಿ.
ಡೆವಲಪ್ಮೆಂಟ್ ಚಾರ್ಜ್ ಕಟ್ತೀರಾ?
ಹಾಂ, ಎಲ್ಲ ಕಟ್ತಾಯಿದ್ದೀವಿ.
ಹ್ಞೂ, ಆದ್ರೂ ಯಾವುದೇ ಸೌಲಭ್ಯ ಮಾಡ್ತಿಲ್ಲ ನಿಮಗೆ.
ಇಲ್ಲ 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 ಸರ್, ನಮ್ಮನ್ನು ಯಾರು ಕೇಳೋರು ದಿಕ್ಕಿಲ್ಲ ಸರ್.
ಸರಿ ಸರಿ.
ಒಂದು ಕೇಬರ್ ಕೇಳಿದ್ರೆ ನಾವು ನಮ್ಗೆ ಹ್ಯಾಂಡ್ ಓವರ್ ಆಗಿಲ್ಲ.
ನನ್ನ ಹೆಸರು ಕುಶಾಲಪ್ಪ ಅಂತ. ನಾನು ವಾಸ ಮಾಡಿ ಈಗ ರೆಡಿರೋ ಮನೆ ತಗೊಂಡು ಆಲೇ 4 ವರ್ಷ ಸರ್. 20ರಿಂದ ವಾಸ ಆದೀನಿ ನಾನು. ಇಲ್ಲಿ ವಾಸ ಬಂದ ಕಿಲಿಗೂ ಒಂದು 2 ವರ್ಷವರೆಗೂ ನೀರು ಒಂದು ಇಲ್ಲೇ ನೀರು ಬಿಡ್ತಿದೆ ಸರ್. ಇಲ್ಲಿ ಈಗ ಒಂದೂವರೆ ವರ್ಷದಿಂದ ಮಾರಾಟ ನೀರಂತ ಬಿಡ್ತಾಯಿದ್ದಾರೆ. ಆದರೆ ಸೂಕ್ತ ನೀರಿಲ್ಲ, ಅದು ನಮಗೆ ಬಳ್ಸೋಕೆ ಮಾತ್ರ ನೀರೇನೋ ಸಫಿಷಿಯೆಂಟ್ ಬಿಡ್ತಾಯಿದ್ದಾರೆ. ಆದರೆ ಕುಡಿಯೋಕ್ಕೆ ಯೋಗ್ಯನೇ ಅಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಈ ಪಾರ್ಕಿಂದಂತೂ ಮೊದಲು ಇಲ್ಲೆಲ್ಲ ರಾತ್ರಿನಂತೂ ಒಂದು ಲೈಟ್ ಇಲ್ಲ, ಒಂದು ಯಾತಿಲ್ಲ ಸರ್. ನಾವು ಇಲ್ಲಿ ಎಣ್ಣೆ ಹೊಡೆಯೋ ದಾಂಧಲೆ ಭಾಳ ಅಲ್ಲದಲ್ಲೆಲ್ಲ ಗ್ಯಾಪ್ ಇಟ್ಕೊಂಡು ಇದು ಮಾಡಿರ್ತಾರೆ ಸರ್. ನಾವು ಇಲ್ಲಿ ಮನೆ ಮುಂದೆ ಎಲ್ಲ ಹಾವು ಸೇಳು ಭಾಳ ಕಷ್ಟ ಸರ್. ಇಲ್ಲಿ ಭಾಳ ಕತ್ಲಂದ್ರೆ ಕತ್ಲು ಕತ್ಲೆ.
ಕಂದಾಯ ಕಟ್ತೀರಾ?
ಆ ರೋಡ್ನಾಗ್ಲಿಂದ ಒಳಗಡೆ ಬರೋಕೆ ಕಂದಾಯ ಕಟ್ಟಿ ಸರ್ ಮುನ್ಸಿಪಾಲ್ಟಿ ನಾವು ಕಟ್ಸ್ಕೊಂಡು ನೀವೆಲ್ಲ ಕಟ್ಟಿ ಬಂದಿರ ಸರ್, ಎಲ್ಲ ಕಟ್ಟಿ ಇದು ಮಾಡಿದಾರೆ ಸರ್.
ಕಂದಾಯ ಎಲ್ಲ ಕಡೆ ಕಂದಾಯ ಕಟ್ತೀರಾ? ಯಾರಿಗೆ ಕಟ್ತೀರಾ ಕಂದಾಯ? ಓಕೆ.